ಕರ್ನಾಟಕದ ಇಂದಿನ ಅಡಿಕೆ ಮಾರುಕಟ್ಟೆ ಹೀಗಿದೆ. ಆಪಿ ಚಿತ್ರದುರ್ಗ 53,600ರಿಂದ 54,000, ಸರಾಸರಿ 53,800. ಆಪಿ ಅಡಿಕೆ ಯಲ್ಲಾಪುರ 60,930ರಿಂದ 65,675, ಸರಾಸರಿ 63,795. ಬೆಟ್ಟೆ ಅಡಿಕೆ ಚಿತ್ರದುರ್ಗ 37,400ರಿಂದ 37,800, ಸರಾಸರಿ 37,600. ಬೆಟ್ಟೆ ಅಡಿಕೆ ಸಿರ್ಸಿ 40,699ರಿಂದ 53,649, ಸರಾಸರಿ 46,517. ಬಿಳೆಗೋಟು ಸಾಗರ 24,129ರಿಂದ 35,011, ಸರಾಸರಿ 32,666. ಬಿಳೆಗೋಟು ಸಿರ್ಸಿ 26,600ರಿಂದ 42,099, ಸರಾಸರಿ 32,515. ಬಿಳೆಗೋಟು ಯಲ್ಲಾಪುರ 16,099ರಿಂದ 35,005, ಸರಾಸರಿ 31,299. ಚಾಲಿ ಅಡಿಕೆ ಸಾಗರ 35,899ರಿಂದ 45,270, ಸರಾಸರಿ 43,199. ಚಾಲಿ ಕುಮಟ 48,569ರಿಂದ 50,259, ಸರಾಸರಿ 49,859. ಚಾಲಿ ಸಿರ್ಸಿ 40,699ರಿಂದ 49,239, ಸರಾಸರಿ 46,159. ಚಿಪ್ಪು ಕುಮಟ 31,099ರಿಂದ 38,999, ಸರಾಸರಿ 35,869. ಕೋಕಾ ಅಡಿಕೆ ಪುತ್ತೂರು 28,000ರಿಂದ 36,500, ಸರಾಸರಿ 29,700. ಕೋಕಾ ಅಡಿಕೆ ಸುಳ್ಯ 18,000ರಿಂದ 34,000, ಸರಾಸರಿ 28,000. ಕೋಕಾ ಸಾಗರ 23,989ರಿಂದ 32,699, ಸರಾಸರಿ 30,999. ಕೋಕಾ ಅಡಿಕೆ ಕುಮಟ 15,089ರಿಂದ 35,099ರವರೆಗೆ, ಸರಾಸರಿ 33,749. ಕೋಕಾ ಯಲ್ಲಾಪುರ 14,109ರಿಂದ 31,299, ಸರಾಸರಿ 27,199. ಫ್ಯಾಕ್ಟ್ರಿ ಕುಮಟ 11,069ರಿಂದ 26,549, ಸರಾಸರಿ 24,679. ಗೊರಬಲು ತೀರ್ಥಹಳ್ಳಿ 25,000ರಿಂದ 25,000. ಹಳೆ ಚಾಲಿ ಯಲ್ಲಾಪುರ 39,975ರಿಂದ 50,471, ಸರಾಸರಿ 46,769. ಹೊಸ ಚಾಲಿ ಕುಮಟ 42,029ರಿಂದ 46,811, ಸರಾಸರಿ 43,689. ಹೊಸ ಚಾಲಿ ಯಲ್ಲಾಪುರ 39,869, ರಿಂದ 47,099ರವರೆಗೆ, ಸರಾಸರಿ 43,839. ಕೆಂಪುಗೋಟು ಚಿತ್ರದುರ್ಗ 30,600ರಿಂದ 31,000, ಸರಾಸರಿ 31,000. ಕೆಂಪುಗೋಟು ಸಾಗರ 29,299ರಿಂದ 42,170, ಸರಾಸರಿ 40,299. ಕೆಂಪುಗೋಟು ಸಿರ್ಸಿ 26,899ರಿಂದ 41,800, ಸರಾಸರಿ 34,578. ಕೆಂಪುಗೋಟು ಯಲ್ಲಾಪುರ 20,899ರಿಂದ 40,499, ಸರಾಸರಿ 37,399. ನ್ಯೂ ವೆರೈಟಿ ಪುತ್ತೂರು 26,000ದಿಂದ 46,000, ಸರಾಸರಿ 43,500. ಓಲ್ಡ್ ವೆರೈಟಿ ಸುಳ್ಯ 46,200ರಿಂದ 53,500, ಸರಾಸರಿ 51,000. ಇತರೆ ಚಾಮರಾಜನಗರ 13,000. ಇತರೆ ಹೊಳಲ್ಕೆರೆ 22,904ರಿಂದ 24,415, ಸರಾಸರಿ 23,737. ರಾಶಿ ಚಿತ್ರದುರ್ಗ 53,100ರಿಂದ 53,500, ಸರಾಸರಿ 53,300. ರಾಶಿ ಅಡಿಕೆ ಸಾಗರ 43,399ರಿಂದ 56,168, ಸರಾಸರಿ 54,499. ರಾಶಿ ಅಡಿಕೆ ಸಿರ್ಸಿ 51,569ರಿಂದ 58,191, ಸರಾಸರಿ 53,534. ರಾಶಿ ಅಡಿಕೆ ಯಲ್ಲಾಪುರ 49,019ರಿಂದ 59,350, ಸರಾಸರಿ 54,699. ಸಿಪ್ಪೆಗೋಟು ದಾವಣಗೆರೆ 12,000ರಿಂದ 13,000, ಸರಾಸರಿ 12,600. ಸಿಪ್ಪೆಗೋಟು ಹೊನ್ನಾಳಿ 11,000ದಿಂದ 11,000. ಸಿಪ್ಪೆಗೋಟು KR ಪೇಟೆ 14,000. ಸಿಪ್ಪೆಗೋಟು ಸಾಗರ 8,349ರಿಂದ 23,539, ಸರಾಸರಿ 22,325. ತಟ್ಟಿಬೆಟ್ಟೆ ಯಲ್ಲಾಪುರ 37,709ರಿಂದ 52,799ರವರೆಗೆ, ಸರಾಸರಿ 47,869. ಬಿಳೆಗೋಟು ಸಿದ್ದಾಪುರ 27,099ರಿಂದ 39,109, ಸರಾಸರಿ 38,699. ಚಾಲಿ ಸಿದ್ದಾಪುರ 41,899ರಿಂದ 49,499, ಸರಾಸರಿ 47,419. ಕೋಕಾ ಅಡಿಕೆ ಸಿದ್ದಾಪುರ 21,999ರಿಂದ 31,899, ಸರಾಸರಿ 29,509. ಕೋಕಾ ಸಿದ್ದಾಪುರ 21,999ರಿಂದ 31,899, ಸರಾಸರಿ 29,509. ಹೊಸ ಚಾಲಿ ಸಿದ್ದಾಪುರ 36,399ರಿಂದ 45,099, ಸರಾಸರಿ 43,699. ಕೆಂಪುಗೋಟು ಸಿದ್ದಾಪುರ 29,469ರಿಂದ 37,019, ಸರಾಸರಿ 36,189. ರಾಶಿ ಸಿದ್ದಾಪುರ 47,099ರಿಂದ 55,399, ಸರಾಸರಿ 54,599. ತಟ್ಟಿಬೆಟ್ಟೆ ಸಿದ್ದಾಪುರ 38,899ರಿಂದ 48,099, ಸರಾಸರಿ 43,099. ಚಾಲಿ ಹಾನಗಲ್ಲು 10,000. ಸಿಪ್ಪೆಗೋಟು ಪಿರಿಯಾಪಟ್ಟಣ 14,000ರಿಂದ 15,000, ಸರಾಸರಿ 14,500. ಚಾಲಿ ಶಿಕಾರಿಪುರ 16,066. ಇನ್ನು ಕರ್ನಾಟಕದ ಮಾರ್ಕೆಟು ಕರಿಮೆಣಸು ರೇಟು. ಕಾಳುಮೆಣಸು 13, ಮಂಗಳೂರೊಳಗೆ 13,000ದಿಂದ 67,000ದವರೆಗೆ, ಸರಾಸರಿ 40,000. ಕಾಳುಮೆಣಸು ಪುತ್ತೂರು 29,000ರಿಂದ 66,500, ಸರಾಸರಿ 49,000. ಕಾಳುಮೆಣಸು ಸುಳ್ಯ 30,000ದಿಂದ 66,500, ಸರಾಸರಿ 55,000. ಕಾಳುಮೆಣಸು ಸಿರ್ಸಿ 62,299ರಿಂದ 68,399, ಸರಾಸರಿ 65,721. ಕಾಳುಮೆಣಸು ಸಿದ್ದಾಪುರ 64,469ರಿಂದ 66,889, ಸರಾಸರಿ 64,469. ಸ್ಥಳೀಯ ಅಡಿಕೆ ಮಾರುಕಟ್ಟೆ ಸಿರ್ಸಿ TSSನಲ್ಲಿ ರಾಶಿ ಅಡಿಕೆ 51,569ರಿಂದ 55,498, ಸರಾಸರಿ 53,208. ಬೆಟ್ಟೆ ಅಡಿಕೆ 40,699ರಿಂದ 53,649, ಸರಾಸರಿ 46,517. ಕೊಳೆ ಅಡಿಕೆ 21,699ರಿಂದ 34,499, ಸರಾಸರಿ 28,505. ಕೆತ್ತಬೆಟ್ಟೆ 26,899ರಿಂದ 40,699, ಸರಾಸರಿ 34,578. ಚಾಲಿ ಅಡಿಕೆ 40,009ರಿಂದ 47,099, ಸರಾಸರಿ 44,914. ಹಳೆ ಚಾಲಿ 47,300ರಿಂದ 51,219, ಸರಾಸರಿ 49,219. ಬಿಳೆಗೋಟು 26,600ರಿಂದ 42,099, ಸರಾಸರಿ 32,515. ಚಾಲಿ ಕೆಂಪು 24,910ರಿಂದ 40,699, ಸರಾಸರಿ 33,268. ಕೋಕಾ ಅಡಿಕೆ 10,399ರಿಂದ 31,499, ಸರಾಸರಿ 23,829. ಇನ್ನು ಕಾಳುಮೆಣಸು ಸಿರ್ಸಿ TSSಲ್ಲಿ 62,299ರಿಂದ 68,399, ಸರಾಸರಿ 65,721. ಇನ್ನು ಸಿರ್ಸಿ TMSಲ್ಲಿ ರಾಶಿ ಅಡಿಕೆ 43,119ರಿಂದ 58,191, ಸರಾಸರಿ 53,534. ಬೆಟ್ಟೆ ಅಡಿಕೆ 25,811ರಿಂದ 51,699, ಸರಾಸರಿ 43,106. ಚಾಲಿ ಅಡಿಕೆ 40,699ರಿಂದ 49,239, ಸರಾಸರಿ 46,159. ಕೆಂಪುಗೋಟು 14,219ರಿಂದ 41,800, ಸರಾಸರಿ 31,714. ಬಿಳೆಗೋಟು 17,399ರಿಂದ 35,500, ಸರಾಸರಿ 30,547. ಚಾಲಿ ಕೆಂಪು 25,099ರಿಂದ 37,299, ಸರಾಸರಿ 35,066. ಹೊಸ ಚಾಲಿ 37,019ರಿಂದ 46,399, ಸರಾಸರಿ 43,537 TMS ಸಿರ್ಸಿಯಲ್ಲಿ. ಇನ್ನು ಯಲ್ಲಾಪುರ ಕೃಷಿ ಮಾರುಕಟ್ಟೆಯಲ್ಲಿ ಆಪಿ ಅಡಿಕೆ 60,930ರಿಂದ 65,675, ಸರಾಸರಿ 63,795. ರಾಶಿ ಅಡಿಕೆ 49,019ರಿಂದ 59,350, ಸರಾಸರಿ 54,699. ಬೆಟ್ಟೆ ಅಡಿಕೆ 37,709ರಿಂದ 52,799, ಸರಾಸರಿ 47,669. ಕೆಂಪುಗೋಟು 20,699ರಿಂದ 40,499, ಸರಾಸರಿ 37,399. ಬಿಳೆಗೋಟು 16,099ರಿಂದ 35,005, ಸರಾಸರಿ 31,299. ಚಾಲಿ ಹೊಸದು 39,669ರಿಂದ 47,099, ಸರಾಸರಿ 43,839. ಚಾಲಿ 39,975 50,471ರವರೆಗೆ, ಸರಾಸರಿ 46,769. ಕೋಕಾ ಅಡಿಕೆ 14,109ರಿಂದ 31,299, ಸರಾಸರಿ 27,199. ಕಾಳುಮೆಣಸು 60,699ರಿಂದ 65,001, ಸರಾಸರಿ 64,000. ಇನ್ನು ಹಸಿ ಅಡಿಕೆ ದರ ಸಿರ್ಸಿ TSSಲ್ಲಿ ಗೋಟಡಿಕೆ 7,531ರಿಂದ 9,588, ತೆರಿಗೋಟು 6,328ರಿಂದ 9,588, ಹಸಿರು ಅಡಿಕೆ 5,900ರಿಂದ 6,812, ತೆರಿ ಅಡಿಕೆ ಹಸಿರು 6,119ರಿಂದ 7,106, ಸಿಪ್ಪೆ ಅಡಿಕೆ ಸೆಕೆಂಡು 2169ರಿಂದ 9299. ಸಿಪ್ಪೆ ಅಡಿಕೆ ಮೊದಲನೇ ಕ್ವಾಲಿಟಿ 13,299ರಿಂದ 22,699. ಹಸಿ ಕಾಳುಮೆಣಸು 17,890ರಿಂದ 19,699. ಇನ್ನು ಸಿರ್ಸಿ TMS ಅಲ್ಲಿ ಹಸಿ ಅಡಿಕೆ ದರ: ಹಸಿ ಅಡಿಕೆ ಕೊನೆ 6110ರಿಂದ 7101. ಹಸಿ ಅಡಿಕೆ ತೆರೆ ಅಡಿಕೆ 6821ರಿಂದ 7335. ಗೋಟಡಿಕೆ ಕೊನೆ 9311ರಿಂದ 9691. ಗೋಟಡಿಕೆ ತೆರೆ ಅಡಿಕೆ 9181ರಿಂದ 11,199. ಸಿಪ್ಪೆ ಚಾಲಿ 6210ರಿಂದ 21,000. ಇಂದಿನ ಅಡಿಕೆ ದರವನ್ನು ಕೇಳಿದ್ದೀರಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಇದನ್ನು ಇತರರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಈ ವಿಡಿಯೋದ ತಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಮಸ್ಕಾರ.